Hi friends, welcome back to S P Tech Kannada YouTube channel. Friends, ಈ ಒಂದು ವಿಡಿಯೋದಲ್ಲಿ ಏನು ತಿಳಿಸ್ಕೊಡ್ತಾ ಇದ್ದೀನಿ ಅಂತಂದರೆ, ಸೊ ಒಂದು ಆಹಾರ ಇಲಾಖೆಯಿಂದ ಒಂದು ಹೊಸ ಅಪ್ಡೇಟ್ ಬಂದಿದೆ ಸ್ನೇಹಿತರೆ. ಸೊ ಆ ಒಂದು ಅಪ್ಡೇಟ್ ಏನಂತ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಸೊ ಅದಕ್ಕೂ ಮುಂಚೆ ಇನ್ನೂ ಯಾರು ಒಂದು ನಮ್ಮ S P Tech Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿಬಿಟ್ಟು ದಯವಿಟ್ಟು ಎಲ್ಲರೂ ವಿಡಿಯೋಗೆ ಲೈಕ್ ಮಾಡಿಬಿಟ್ಟು ವಿಡಿಯೋ ನೋಡೋದಕ್ಕೆ ಶುರು ಮಾಡಿ ಅಂತ ಹೇಳುತ್ತಾ, ಸೊ ಬನ್ನಿ ವಿಡಿಯೋನ ಶುರು ಮಾಡೋಣ. ಸೊ ಸ್ನೇಹಿತರೆ, ಈ ಒಂದು ಆಹಾರ ಇಲಾಖೆಯಿಂದ ಒಂದು ಏನಪ್ಪ ಹೊಸ ಅಪ್ಡೇಟ್ ಬಂದಿದೆ ಅಂತ ನೋಡೋದಾದರೆ, ಸೊ ನೀವು ಏನು ಪ್ರತಿ ತಿಂಗಳು ಒಂದು ಗ್ಯಾರಂಟಿ ಯೋಜನೆಗಳಲ್ಲಿ ಒಂದು ಪ್ರತಿ ತಿಂಗಳು ಐದು ಕೆ ಜಿಯ ಬದಲಿಗೆ ಒಂದು ಹಣನ ಪಡಿತಾ ಇದ್ದೀರಿ. ಸೊ ಯಾರೆಲ್ಲ ಈ ಒಂದು ಗ್ಯಾರಂಟಿ ಯೋಜನೆಯಲ್ಲಿ ಪ್ರತಿಯೊಂದು ಉಚಿತವಾಗಿ ಐದು ಕೆ ಜಿಯ ಬದಲಿಗೆ ಒಂದು ಹಣನ ಪಡಿತಾ ಇದ್ದೀರಿ. ಸೊ ಇನ್ನು ಮುಂದೆ ಏನು ಮಾಡ್ತಾ ಇದ್ದಾರಪ್ಪ ಅಂತಂದರೆ, ಸೊ ಈ ಒಂದು ಐದು ಕೆ ಜಿಯ ಅಕ್ಕಿ ಬದಲಿಗೆ ನಿಮಗೆ ಪ್ರತಿ ತಿಂಗಳು ಈ ಒಂದು ನಾಲ್ಕು ದಿನಸಿ ಒಂದು ಕಿಟ್ಗಳನ್ನು ಕೊಡ್ತಾ ಇದ್ದಾರೆ. ಸೊ ಆ ಒಂದು ಯಾವ್ಯಾವ ದಿನಸಿ ಕಿಟ್ಗಳನ್ನ ಕೊಡ್ತಾ ಇದ್ದಾರೆ ಅಂತ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಯಾರು ಕೂಡ ಸ್ಕಿಪ್ ಮಾಡದೆ ಕೊಡೆ ಕೊನೆವರೆಗೂ ನೋಡಂತ ಹೇಳ್ತಾ ಬನ್ನಿ ವಿಡಿಯೋನ ಶುರು ಮಾಡೋಣ. ಆಹಾರ ಭದ್ರತಾ ಯೋಜನೆಯಿಂದ ಕೇಂದ್ರ ಸರ್ಕಾರದಿಂದ ಪ್ರತಿ ತಿಂಗಳು ಐದು ಕೆ ಜಿ ಅಕ್ಕಿನ ಕೊಡ್ತಾಯಿದ್ರು. ಸೊ ರಾಜ್ಯ ಸರ್ಕಾರ ಒಂದು ಗ್ಯಾರಂಟಿ ಯೋಜನೆಯಲ್ಲಿ ನಾವು ಕೂಡ ಒಂದು ಪ್ರತಿ ತಿಂಗಳು ಐದು ಕೆ ಜಿನ ಅಕ್ಕಿನ ಕೊಡ್ತೀವಿ ಅಂತ ತಿಳಿಸ್ ತಿಳಿಸಿದ್ರು. ಸೊ ಈ ಒಂದು ಅಕ್ಕಿ ಕೊಡೋದಕ್ಕೆ ಆಗಲಿಲ್ಲ. ಸೊ ಅದರಿಂದಾಗಿ ಒಂದು ಕೇಂದ್ರ ಸರ್ಕಾರ ಈ ಒಂದು ರಾಜ್ಯ ರಾಜ್ಯ ಸರ್ಕಾರಕ್ಕೆ ಅಕ್ಕಿ ಕೊಡೋಕ್ಕೆ ಸೊ ನಮ್ಮ ಹತ್ರ ಅಕ್ಕಿನ ಸ್ಟಾಕ್ ಇಲ್ಲ ಅಂತ ತಿಳಿಸಿತ್ತು. ಅದಕ್ಕಾಗಿ ಸೊ ರಾಜ್ಯ ಸರ್ಕಾರ ಏನು ಮಾಡ್ತಪ್ಪ ಅಂತಂದರೆ, ಪ್ರತಿಯೊಬ್ಬ ಒಂದು ಫಲಾನುಭವಿಗೆ ಐದು ಕೆ ಜಿ ಅಕ್ಕಿ ಕೊಡ್ತೀವಿ ಅಂತ ಹೇಳಿದರು. ಅದರ ಬದಲಿಗೆ ಐದು ಕೆ ಜಿ ಅಕ್ಕಿಯ ಒಂದು ಬದಲಿಗೆ ಸೊ ಅದಕ್ಕೆ ಒಂದು ಹಣನ ಹಾಕ್ತಾ ಇದ್ದಾರೆ. ಸೊ ಪ್ರತಿಯೊಬ್ಬ ಸದಸ್ಯರಿಗೆ ನೂರ ಎಪ್ಪತ್ತು ರೂಪಾಯಿ ಅಂತೆ. ಸೊ ಪ್ರತಿಯೊಂದು ಕೆ ಜಿಗೆ ಮೂವತ್ತ್ನಾಲ್ಕು ರೂಪಾಯಿ ಅಂತೆ. ಪ್ರತಿಯೊಬ್ಬ ಸದಸ್ಯರಿಗೆ ಐದು ಕೆ ಜಿಗೆ ನೂರ ಎಪ್ಪತ್ತು ರೂಪಾಯಿನ ಹಾಕ್ತಾ ಇದ್ದಾರೆ. ಸೊ ಇವಾಗ ಏನು ಮಾಡಿದಾರಪ್ಪ ಅಂತಂದರೆ, ಸೊ ಇವಾಗ ಒಂದು ಅಕ್ಕಿ ಒಂದು ಹಣದ ಬದಲಿಗೆ ಈ ಒಂದು ನಾಲ್ಕು ದಿನಸಿ ಸಾಮಗ್ರಿಗಳನ್ನು ಕೊಡೋದಕ್ಕೆ ಮುಂದಾಗಿದ್ದಾರೆ. ಸೊ ಯಾಕಪ್ಪ ಅಂತಂದರೆ, ಈಗಾಗಲೇ ಈಗ ಏನಪ್ಪ ಅಂದರೆ ಕೇಂದ್ರ ಸರ್ಕಾರದವರು ಈಗಾಗಲೇ ಎಫ್ ಸಿ ಐ ಅಂದರೆ ಫುಡ್ ಕಾರ್ಪೊರೇಷನ್ ಆಫ್ ಇಂಡಿಯಾ ಇವರು ಏನಪ್ಪ ಏನು ಹೇಳಿದಾರಪ್ಪ ಅಂತಂದರೆ, ನಮ್ಮ ಹತ್ರ ಒಂದು ಅಕ್ಕಿಗಳನ್ನ ಸ್ಟಾಕ್ ಇದ್ದಾವೆ. ಸೊ ಇವಾಗ ನೀವು ಕೇಂದ್ರ ಸರ್ಕಾರದ ಕೇಂದ್ರ ಸರ್ಕಾರದಿಂದ ನೀವು ತೊಗೊಳ್ಬೋದು ಅಂತ ತಿಳಿಸಿದ್ದಾರೆ. ಸೊ ರಾಜ್ಯ ಸರ್ಕಾರ ಏನು ಮಾಡಿದೆಯಪ್ಪ ಅಂತಂದರೆ, ಈ ಒಂದು ಸಮೀಕ್ಷೆನೆ ಮಾಡಿದೆ.
ಸೊ ಒಂದು ಸಮೀಕ್ಷೆನ ಮಾಡಿ, ಒಂದು ಸಮೀಕ್ಷೆ ಸಭೆನ ಮಾಡಿ, ಸೊ ಅದರಲ್ಲಿ ಈ ಒಂದು ಹಣನ ಹಾಕಿದರೆ ಪ್ರತಿಯೊಬ್ಬರಿಗೆ ಸೊ ನಾನಾ ರೀತಿಯಾಗಿರ್ತಕ್ಕಂಥ ಒಂದು ತೊಂದರೆಗಳಿಗೆ, ಸಮಸ್ಯೆಗಳಿಗೆ ಹಣನ ಬಳಸ್ಕೊಳ್ಬೋದು. ಸೊ ಇದರಿಂದ ಸೊ ಸ್ನೇಹಿತರೆ, ಒಂದು ಕೇಂದ್ರ ಸರ್ಕಾರ ಈ ಒಂದು ಅಕ್ಕಿನ ಒಂದು ರಾಜ್ಯ ಸರ್ಕಾರಕ್ಕೆ ಕೊಡೋಕ್ಕೆ ಒಂದು ರೆಡಿಯಾಗಿದೆ. ಸೊ ರಾಜ್ಯ ಸರ್ಕಾರ ಏನಂತ ಒಂದು ತಿಳಿಸಿದೆ ಅಂತಂದರೆ, ಸೊ ನಾವು ಒಂದು ಸಮೀಕ್ಷೆ ಸಭೆನ ಮಾಡಿದ್ದೀವಿ. ಸೊ ಅದರಲ್ಲಿ ಬಹಳಷ್ಟು ಒಂದು ಜನರು ಸೊ ನಮಗೆ ಒಂದು ಐದು ಕೆ ಜಿ ಒಂದು ಅಕ್ಕಿಯ ಬದಲಿಗೆ ಸೊ ಒಂದು ದಿನಸಿ ಸಾಮಗ್ರಿಗಳನ್ನು ಕೊಟ್ಟಿದ್ದರೆ ನಮಗೆ ಒಂದು ಅನುಕೂಲ ಆಗುತ್ತೆ ಅಂತ ಒಂದು ಅಭಿಪ್ರಾಯನ ತಿಳಿಸಿದ್ದಾರೆ. ಸೊ ಹೆಚ್ಚಾಗಿ ಒಂದು ಅಭಿಪ್ರಾಯನ ತಿಳಿಸಿದ್ದಕ್ಕಾಗಿ ಸೊ ರಾಜ್ಯ ಸರ್ಕಾರ ಒಂದು ಸಮೀಕ್ಷೆನ ಮಾಡಿಬಿಟ್ಟು ಈ ಒಂದು ನಾಲ್ಕು ಒಂದು ದಿನಸಿ ಒಂದು ಸಾಮಗ್ರಿಗಳನ್ನು ಕೊಡೋದಕ್ಕೆ ಮುಂದಾಗಿದೆ. ಸೊ ಆ ಯಾವ್ಯಾವ ಒಂದು ಸಾಮಗ್ರಿಗಳನ್ನು ಕೊಡ್ತಾ ಇದೆ ಅಂತಂದರೆ, ಸೊ ಒಂದು ಅಡುಗೆ ಎಣ್ಣೆನ ಕೊಡ್ತಾ ಇದೆ, ಮತ್ತು ಒಂದು ಮತ್ತೊಂದು ತೊಗರಿ ಬೇಳೆನ ಕೊಡ್ತಾ ಇದೆ, ಮತ್ತು ಸಕ್ಕರೆನ ಕೊಡ್ತಾ ಇದೆ, ಮತ್ತು ಉಪ್ಪನ್ನ ಕೊಡ್ತಾ ಇದೆ. ಸೊ ಈ ಒಂದು ನಾಲ್ಕು ಒಂದು ವಸ್ತುಗಳನ್ನು ಈ ಒಂದು ರಾಜ್ಯ ಸರ್ಕಾರ ಕೊಡ್ತಾ ಇದೆ. ಸೊ ಈಗ ಯಾವ ರೀತಿ ಕೊಡ್ತಾ ಇದೆಯಪ್ಪ ಅಂತಂದರೆ, ಸೊ ಈ ಹಿಂದೆ ಏನು ಐದು ಕೆ ಜಿ ನಿಮಗೆ ಒಂದು ಪ್ರತಿಯೊಬ್ಬ ಸದಸ್ಯರಿಗೆ ಐದು ಕೆ ಜಿ ಬರ್ತಾ ಇತ್ತು ಸೊ ಕೇಂದ್ರ ಸರ್ಕಾರದಿಂದ. ಸೊ ಅದು ಐದು ಕೆ ಜಿ ಕಂಪಲ್ಸರಿಯಾಗಿ ನಿಮಗೆ ಬರುತ್ತೆ. ಸೊ ಏನು ಗ್ಯಾರಂಟಿ ಯೋಜನೆಯಲ್ಲಿ ಒಂದು ರಾಜ್ಯ ಸರ್ಕಾರ ಐದು ಕೆ ಜಿ ಹ ಅಕ್ಕಿನ ಕೊಡ್ತಾ ಕೊಡ್ತೀವಿ ಅಂತ ತಿಳಿಸಿದ್ರಲ್ಲ, ಸೊ ಆ ಒಂದು ಅಕ್ಕಿಯ ಬದಲಿಗೆ ಈ ಒಂದು ನಾಲ್ಕು ಒಂದು ಸಾಮಗ್ರಿಗಳನ್ನು ಕೊಡ್ತಾ ಇದ್ದಾರೆ. ಸೊ ಯಾಕೆ ಹ್ಯಾಂಗೆ ಯಾವ ರೀತಿಯಪ್ಪ ಅಂತಂದರೆ, ಪ್ರತಿಯೊಬ್ಬ ಸದಸ್ಯರಿಗೆ ನೂರ ಎಪ್ಪತ್ತು ರೂಪಾಯಿನ ಕೊಡ್ತಾಯಿದ್ರು. ನಾಲ್ಕು ಜನ ಸದಸ್ಯರಿದ್ದರೆ ಆರುನೂರ ಎಂಬತ್ತು ರೂಪಾಯಿನ ಒಂದು ಅಕೌಂಟಿಗೆ ಹಾಕ್ತಾಯಿದ್ರು. ಸೊ ಆ ಒಂದು ಹಣದ ಬದಲಿಗೆ ಸೊ ಐದು ಕೆ ಜಿ ಅಕ್ಕಿಯ ಬದಲಿಗೆ ಈಗ ಈ ಒಂದು ಅಡುಗೆ ಎಣ್ಣೆ, ತೊಗರಿಬೇಳೆ, ಸಕ್ಕರೆ ಮತ್ತು ಉಪ್ಪು ಈ ಒಂದು ನಾಲ್ಕು ವಸ್ತುಗಳನ್ನು ಕೊಡುವುದಾಗಿ ಒಂದು ಸಭೆಯನ್ನು ನಡೆಸಿದ್ದಾರೆ. ಸೊ ಈ ಒಂದು ರಾಜ್ಯ ಸರ್ಕಾರ ಒಂದು ಸಭೆ ನಡೆಸಿದರಲ್ಲಿ ತೊಂಬತ್ತೆರಡರಿಂದ ತೊಂಬತ್ಮೂರು ಪರ್ಸೆಂಟ್ ಜನರು ಈ ಒಂದು ಹಣದ ಬಲಿ ಬದಲಿಗೆ ಈ ಒಂದು ನಾಲ್ಕು ದಿನಸಿ ಸಾಮಗ್ರಿಗಳನ್ನೇ ಕೊಡಿ ಅಂತ ತಿಳಿಸಿದ್ದಾರೆ. ಇದರಿಂದಾಗಿ ನಾವು ಒಂದು ದಿನಸಿ ಸಾಮಗ್ರಿಗಳನ್ನೇ ಕೊಡ್ತೀವಿ ಎಂದು ಕೇಂದ್ರ ಸರ್ಕಾರಕ್ಕೆ ಒಂದು ಮನವಿನ ಸಲ್ಲಿಸಿದ್ದಾರೆ. ಸೊ ಹಾಗಾದರೆ ಈ ಒಂದು ದಿನಸಿ ಸಾಮಗ್ರಿಗಳನ್ನು ಯಾವ ಯಾವ ಥರ ಕೊಡ್ತಾರೆಪ್ಪ ಅಂತ ನೋಡೋದಾದರೆ, ಸೊ ಪ್ರತಿ ತಿಂಗಳು ಈ ಒಂದು ರೇಷನ್ನ ಯಾರೆಲ್ಲ ಒಂದು ಪ್ರತಿ ತಿಂಗಳು ಒಂದು ರೇಷನ್ನ ಪಡಿತಾ ಇದ್ದರೆ ಸೊ ಅಂಥವರಿಗೆ ಎಲ್ರಿಗೂ ಕೂಡ ಈ ಒಂದು ಉಚಿತ ಐದು ಕೆ ಜಿ ಅಕ್ಕಿಯ ಬದಲಿಗೆ ಸೊ ಇವಾಗ ನಾಲ್ಕು ಜನ ನಿಮ್ಮ ಒಂದು ರೇಷನ್ ಕಾರ್ಡಲ್ಲಿ ಇದ್ದೀರಾ ಅಂತ ತಿಳ್ಕೊಳ್ಳಿ. ಸೊ ನಾಲ್ಕು ಜನ ಇದ್ದರೆ ಸೊ ಕೇಂದ್ರ ಸರ್ಕಾರದಿಂದ ಏನು ಐದು ಕೆ ಜಿ ಆಗಿ ಅಕ್ಕಿನ ಕಂಪಲ್ಸರಿಯಾಗಿ ಬರುತ್ತೆ. ಸೊ ಆ ಒಂದು ಐದು ಕೆ ಜಿ ಅಕ್ಕಿ ನಾಲ್ಕು ಜನ ಇದ್ದರೆ ಇಪ್ಪತ್ತು ಕೆ ಜಿ ಅಕ್ಕಿ ಬರುತ್ತೆ. ಅದಾದ ನಂತರ ಈಗೇನು ರಾಜ್ಯ ಸರ್ಕಾರ ಐದು ಕೆ ಜಿ ಅಕ್ಕಿಯ ಬದಲಿಗೆ ಈ ಒಂದು ಹಣನ ಹಾಕ್ತಿತ್ತು, ಅದರ ಬದಲಿಗೆ ಈಗ ಈಗ ಒಂದು ನಾಲ್ಕು ಸಾಮಗ್ರಿಗಳನ್ನು ಕೊಡ್ತಾ ಇದ್ದಾರೆ. ಸೊ ಯಾವ ರೀತಿ ಕೊಡ್ತಾ ಇದ್ದಾರೆ ಅಂತ ನೋಡೋದಾದರೆ, ಪ್ರತಿಯೊಬ್ಬರಿಗೆ ಐದು ಕೆ ಜಿ ಅಕ್ಕಿನ ಕಂಪಲ್ಸರಿಯಾಗಿ ಬರುತ್ತೆ. ಅದಾದ ನಂತರ ಎರಡು ಕೆ ಜಿ ತೊಗರಿ ಬೇಳೆನ ಬರುತ್ತೆ. ಸೊ ಅದಾದ ನಂತರ ಒಂದು ಕೆ ಜಿ ಎಣ್ಣೆನ ಬರುತ್ತೆ, ಮತ್ತು ಒಂದು ಕೆ ಜಿ ಸಕ್ಕರೆನ ಬರುತ್ತೆ, ಮತ್ತು ಒಂದು ಕೆ ಜಿ ಉಪ್ಪನ್ನು ಬರುತ್ತೆ. ಸೊ ಈ ಒಂದು ನಾಲ್ಕು ಕಿಟ್ಗಳನ್ನು ಸೊ ಈ ಒಂದು ಪ್ರತಿ ತಿಂಗಳು ನಿಮಗೆ ಈ ಒಂದು ಕೊಡುವಂಥದ್ದು. ಸೊ ಇದು ಯಾಕಪ್ಪ ಕೊಡ್ತಾ ಇದ್ದಾರೆ ಅಂತಂದರೆ ಭಾಳಷ್ಟು ಜನರು ತಿಳ್ಕೊಳ್ಬೋದು. ಸೊ ಭಾಳಷ್ಟು ಜನರಿಗೆ ಒಂದು ಅಪೌಷ್ಟಿಕತೆಯಿಂದ ಕೊರತೆ ಇದೆ. ಸೊ ಅದರ ಸಲುವಾಗಿ ಈ ಒಂದು ಆಹಾರ ಧಾನ್ಯಗಳು ಮತ್ತು ಈ ರೀತಿಯಾಗಿರ್ತಕ್ಕಂಥ ಒಂದು ದಿನಸಿ ಕಿಟ್ಗಳನ್ನು ಕೊಟ್ಟರೆ ಜನರಿಗೆ ಒಂದು ಆರೋಗ್ಯವೂ ಕೂಡ ಒಂದು ಚೆನ್ನಾಗಿರುತ್ತೆ, ಮತ್ತು ಎಲ್ರಿಗೂ ಕೂಡ ಒಂದು ಬಡವರಿಗೂ ಕೂಡ ಅನುಕೂಲ ಆಗುತ್ತೆ ಅನ್ನೋದು ರೀತಿ ಅನ್ನೋದರ ಒಂದು ಉದ್ದೇಶ ಇಟ್ಕೊಂಡು ಸೊ ಈ ಒಂದು ದಿನಸಿ ಕಿಟ್ಗಳನ್ನು ಕೊಡೋದಕ್ಕೆ ಮುಂದಾಗಿದ್ದಾರೆ. ಸೊ ಈ ಒಂದು ದಿನಸಿ ಕಿಟ್ಗಳನ್ನು ಯಾವಾಗಿನಿಂದ ಕೊಡ್ತಾರೆ ಅಂತ ನೀವು ಕೇಳ್ಬೋದು. ಈ ಒಂದು ದಿನಸಿ ಕಿಟ್ಗಳನ್ನು ಇದೇ ಅಕ್ಟೋಬರ್ ಒಂದನೇ ತಾರೀಕಿಂದ ಈ ಒಂದು ಈ ಒಂದು ಯೋಜನೆಯನ್ನು ಜಾರಿಗೆ ತರ್ತಾ ಇದ್ದಾರೆ ಅಂತ ಹೇಳ್ಬೋದು. ಸೊ ಇದರಿಂದಾಗಿ ಬಹಳಷ್ಟು ಒಂದು ಬಡವರಿಗೆ ಅನುಕೂಲ ಆಗುತ್ತೆ. ಸೊ ಈ ಒಂದು ಹೊಸ ಮಾಹಿತಿಯಾಗಿತ್ತು ಸ್ನೇಹಿತರೆ. ಈ ಒಂದು ಹೊಸ ಮಾಹಿತಿನ ತಮಗೆ ತಿಳಿಸ್ಕೊಟ್ಟಿದ್ದೀನಿ. ಸೊ ಈ ಮಾಹಿತಿ ತಮಗೆ ಉಪಯುಕ್ತ ಅನಿಸಿದರೆ ದಯವಿಟ್ಟು ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಒಂದು ಈ ಒಂದು ವಿಡಿಯೋಗೆ ಲೈಕ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ, ಸೊ ಪ್ರಾರಂಭದಿಂದ ಕೊನೆವರೆಗೂ ಈ ವಿಡಿಯೋಗಳನ್ನು ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು ಸ್ನೇಹಿತರೆ. ಸೊ ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ಅಲ್ಲಿವರೆಗೂ ನಮಸ್ಕಾರ ಸ್ನೇಹಿತರೆ.